ಅಶ್ಲೀಲ ವಿಡಿಯೋ ಕೇಸ್ನಲ್ಲಿ ಎಸ್ಐಟಿಯಿಂದ ಪ್ರಜ್ವಲ್ ವಿಚಾರಣೆ ಪ್ರಾರಂಭ ಆಗಿದೆ. ಎಸ್ಐಟಿಯ ಯಾವುದೇ ಪ್ರಶ್ನೆಗೂ ಕೂಡ ಉತ್ತರಿಸೋದಕ್ಕೆ ಪ್ರಜ್ವಲ್ ನಕಾರ ಮಾಡ್ತಾ ಇದ್ದಾನೆ. ಎಲ್ಲಾ ಪ್ರಶ್ನೆಗಳಿಗೂ ನಮ್ ಲಾಯರ್ನ ಕೇಳಬೇಕು ಅಂತ ಪ್ರಜ್ವಲ್ ಉತ್ತರಿಸ್ತಾ ಇದ್ದಾನೆ. ನಿನ್ನೆ ಇಡೀ ದಿನದ ವಿಚಾರಣೆಯಲ್ಲಿ ಉತ್ತರ ನೀಡಿದ ಪ್ರಜ್ವಲ್, ತನಿಖಾಧಿಕಾರಿ ಎಷ್ಟೇ ಕೇಳಿದ್ರು ಒಂದೇ ಉತ್ತರ, ನಮ್ ಲಾಯರ್ನ ಕೇಳಬೇಕು, ಅಲ್ಲದೆ ನನಗೂ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲ, ನೀವ್ ಏನೇ ಕೇಳಿದ್ರು ನಮ್ ಲಾಯರ್ ಹತ್ರ ಮಾತಾಡಿ ಹೇಳ್ತೀನಿ, ಎಲ್ಲದಕ್ಕೂ ಚರ್ಚಿಸಿಯೇ ಉತ್ತರಿಸ್ತೀನಿ ಅಂತ ಪ್ರಜ್ವಲ್ ಹೇಳ್ತಾ ಇದ್ದಾನೆ. ತನಿಖೆಗೆ ಸಹಕಾರ ಕೊಡ್ತಾ ಇಲ್ಲ. ಮೊದಲಿಗೆ ದೇಶ ಬಿಟ್ಟು ಹೋಗಿದ್ರು, ತನಿಖೆಗೆ ಸಹಕಾರ ಕೊಡ್ಲಿಲ್ಲ. ಈಗ ವಾಪಸ್ ಬಂದ್ಮೇಲೆ ಇನ್ನೊಂದು ಕತೆ ಶುರು ಆಗಿದೆ. ಏನೇ ಪ್ರಶ್ನೆ ಕೇಳಿದ್ರು ನಂಗೆ ಗೊತ್ತಿಲ್ಲ, ನಮ್ ಲಾಯರ್ನ ಕೇಳಿ ಉತ್ತರ ಕೊಡ್ತೀನಿ, ನಮ್ ಲಾಯರ್ ಏನ್ ಹೇಳ್ತಾರೆ ನೋಡ್ಬೇಕು, ನಮ್ ಲಾಯರ್ ಹತ್ರ ಚರ್ಚೆ ಮಾಡ್ತೀನಿ, ಇಷ್ಟನ್ ಬಿಟ್ಟು ಇನ್ನೇನು ಉತ್ತರ ಕೊಡ್ತಿಲ್ಲ. ನಿನ್ನೆ ಮಾತಾಡಿದ್ದು ಇಷ್ಟೇನೆ, ಟಾಯ್ಲೆಟ್ ರೂಮ್ ಸರಿ ಇಲ್ಲ, ವಾಸನೆ ಬರ್ತಾ ಇದೆ, ನಂಗೆ ಮನೆಯಿಂದ ಊಟ ಬೇಕು, ನಂಗೆ ಟಿವಿ ಬೇಕು ಬಿಟ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈತ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನ ಕೊಡ್ತಾ ಇಲ್ಲ, ಯಾವುದೇ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇಲ್ಲ. ಏನು ಕೇಳಬೇಕಿದ್ರು ಕೂಡ ಜಾಣ ನಡೆ, ಜಾಣ ಉತ್ತರ, ನಂಗೆ ಗೊತ್ತಿಲ್ಲ, ನಮ್ ಲಾಯರ್ನ ಕೇಳಬೇಕು, ಚರ್ಚೆ ಮಾಡಿ ಉತ್ತರ ಕೊಡ್ಬೇಕು, ಇದನ್ ಬಿಟ್ಟು ಏನು ಹೇಳ್ತಿಲ್ಲ. ಹಾಗಂತ ಹಿಂಗೆ ಬಿಟ್ಬಿಡ್ತಾರ ಅಧಿಕಾರಿಗಳು? ಸರಿ, ಇವನು ಏನೇನು ಹೇಳ್ತಾನೋ ಅದನ್ನ ಮಾತ್ರ ಬರ್ಕೊಂಡೋಗಿ ಜಡ್ಜ್ ಮುಂದೆ ಹೇಳ್ತಾರಾ? ತನಿಖೆ ಹೀಗಾದ್ರೆ ಹೇಗ್ ಸಾಗತ್ತೆ ಅನ್ನೋದು ಪ್ರಶ್ನೆ. ಎಷ್ಟೋ ಪ್ರಕರಣಗಳಲ್ಲಿ ಆರೋಪಿ ಅಂತ ಅನಿಸಿಕೊಂಡಾತ ತನಿಖೆಗೆ ಸಹಕಾರ ಕೊಡ್ಲಿಲ್ಲ ಅಂತಂದ್ರೆ, ನೆಟ್ಟಿಗೆ ಯಾವುದಕ್ಕೂ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತಂದ್ರೆ ಮಂಪರು ಪರೀಕ್ಷೆಗೆ ಒಳಪಡಿಸ್ತಾರೆ. ಕೆಲವೊಂದಷ್ಟು ಪ್ರಕರಣದಲ್ಲಿ ಇದು ಆಗಿದೆ ಕೂಡ. ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು ಅಂತ ಜಡ್ಜ್ ಮುಂದೆ ಮನವಿ ಮಾಡ್ಕೊಳ್ಳಲಾಗತ್ತೆ. ನಾವ್ ಏನೇ ಕೇಳಿದ್ರು ಉತ್ತರ ಕೊಡ್ತಾ ಇಲ್ಲ, ಇದರಿಂದ ತನಿಖೆಗೆ ಹಿನ್ನಡೆ ಆಗ್ತಾ ಇದೆ, ಬಾಯ್ಪಾಠ ಮಾಡ್ಕೊಂಡ್ ಕೂತ ಹಾಗೇನೆ ನಮ್ ಲಾಯರ್ನ ಕೇಳ್ಬೇಕು, ನಂಗೆ ಗೊತ್ತಿಲ್ಲ, ನಮ್ ಲಾಯರ್ನ ಕೇಳ್ಬೇಕು, ನಮಗೆ ಗೊತ್ತಿಲ್ಲ ಅಂತಿದ್ದಾರೆ ಅಂತ ಒಂದು ವೇಳೆ ಮನವಿಯನ್ನ ಮಾಡ್ಕೊಂಡ್ರೆ, ಅವಕಾಶವನ್ನ ಕೊಟ್ರೆ ಮತ್ತೆ ಸಮಸ್ಯೆ ಎದುರಾಗ್ಬೋದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ ಪ್ರಕರಣದಲ್ಲಿ ಇಲ್ಲಿವರೆಗೂ ಪ್ರಜ್ವಲ್ ಕಾಣಿಸ್ಕೊಂಡಿರ್ಲಿಲ್ಲ, ದೇಶ ಬಿಟ್ಟು ಹೋಗಿದ್ದ. ಈಗ ವಾಪಸ್ ಬಂದ್ಮೇಲೆ ಇನ್ನೊಂದ್ ತರದ ಸಮಸ್ಯೆ, ಬಹಳ ಜಾಣ ನಡಿಯನ್ನ ಇಡ್ತಿರೋದು. ಏನ್ ಕೇಳಿದ್ರು ನಂಗೆ ಗೊತ್ತಿಲ್ಲ, ನಮ್ ಲಾಯರ್ನ ಕೇಳಬೇಕು ಅಂತ ಹೇಳ್ತಿರೋದು. ಸಹಜವಾಗಿ ಸಾರ್ವಜನಿಕರಿಗೂ ಪ್ರಶ್ನೆ ಮೂಡೋದು, ಹಿಂಗಾದ್ರೆ ತನಿಖೆ ಹೆಂಗಾಗತ್ತೆ ಅಂತ. ಸಹಕಾರನೇ ಕೊಡದಿದ್ರೆ, ಎಲ್ಲದಕ್ಕೂ ಬರ್ಕೊಂಡ್ ಆನ್ಸರ್ ಮಾಡೋ ತರ ಮಾಡಿದ್ರೆ ತನಿಖೆ ಹೇಗಾಗತ್ತೆ ಅಂತ, what next ಅಂತ ಸಂತೋಷ್.
ನೀತಿ ಏನು ಅದು I O ಏನಿರ್ತಾನೆ ತನಿಖಾಧಿಕಾರಿ, ಆತ ಯಾವ ರೀತಿಯಾಗಿ ವಿಚಾರಣೆಯನ್ನು ಮಾಡ್ತಾನೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಯಾವುದೇ ರೀತಿಯ ವಿಚಾರಣೆಗೆ ಇವರು ಸಹಕಾರವನ್ನು ಕೊಡದೆ ಹೋದಲ್ಲಿ ಅದನ್ನ ನ್ಯಾಯಾಲಯದ ಗಮನಕ್ಕೆ ತಂದು ಮತ್ತೆ ಈಗೇನು ಆರು ದಿನ ಕಸ್ಟಡಿ ಕೊಟ್ಟಿದ್ದಾರೆ, ಅದೇ ರೀತಿಯಾಗಿ ಇನ್ನೂ ಕೂಡ ಕಸ್ಟಡಿಯನ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ಕೊಳ್ತಾರೆ. ಮನವಿಯನ್ನ ಮಾಡ್ಕೊಂಡು ಈತನ ಮತ್ತೆ ವಶಕ್ಕೆ ಪಡೆದು ವಿಚಾರಣೆಯನ್ನು ನಡೆಸುವಂಥದ್ದು. ಅಂದ್ರೆ ಹಲವು ರೀತಿಯಲ್ಲಿ ವಿಚಾರಣೆಯನ್ನ ಮಾಡ್ಬೋದು. ಅದು ತನಿಖಾಧಿಕಾರಿಯ ವಿವೇಚನೆ ಬಿಟ್ಟು ಯಾವ ರೀತಿಯಾಗಿ ಮಾಡ್ತಾರೆ ಅಂತ. ಅದ್ರ ಜೊತೆಗೆ ಇವ್ರು ಏನಾದ್ರು ಸಹಕಾರ ಕೊಡದೇನೆ ಇದ್ರೆ ಅದಕ್ಕೂ ಕೂಡ ಸೂಕ್ತವಾದ ಆ, ಸಾಕ್ಷ್ಯಗಳನ್ನ ನ್ಯಾಯಾಲಯಕ್ಕೆ ಕೊಡ್ಬೇಕಾಗತ್ತೆ. ಇವರು ಯಾವುದೇ ತನಿಖೆಗೆ ಸಹಕಾರವನ್ನ ನೀಡ್ತಾ ಇಲ್ಲ ಅಂತ. ಈಗಾಗ್ಲೇ ಏನು ಯಾವುದೇ ಪ್ರಶ್ನೆಯನ್ನ ಕೇಳಿದ್ರು ಕೂಡ ಪ್ರಜ್ವಲ್ ರೇವಣ್ಣ ಅದಕ್ಕೆ ಸೂಕ್ತವಾದ ಉತ್ತರವನ್ನು ಕೊಡ್ತಾ ಇಲ್ಲ. ನನಗೆ ಗೊತ್ತಿರೋದಿಷ್ಟೇ, ನನಗೆ ಇದ್ರ ಮೇಲೆ ಏನೂ ಗೊತ್ತಿಲ್ಲ, ಈ ರೀತಿಯಾಗಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇರುವಂತದ್ದು. ಅದನ್ನು ಮೀರಿ ಇವರು ಯಾವಾಗ ಕ್ವಶನ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ವಕೀಲರನ್ನ ಭೇಟಿ ಮಾಡಬೇಕು, ನಮ್ಮ ವಕೀಲರ ಜೊತೆ ಮಾತಾಡ್ಬೇಕು, ನಂತರ ಇದಕ್ಕೆ ನಾನೇನು ಉತ್ತರ ಕೊಡ್ಬೋದು ಅಂತ ನಾನು ಉತ್ತರವನ್ನು ಕೊಡ್ತೇನೆ ಅಂತ ಹೇಳ್ತಾ ಇರುವಂತದ್ದು. ಸೊ ಆದ್ರೂ ಎಸ್ ಐ ಟಿ ಅಧಿಕಾರಿಗಳು ಅದನ್ನ ಬೇರೆ ಬೇರೆ ಆಯಾಮದಲ್ಲಿ ವಿಚಾರಣೆ ನಡೆಸ್ತಾ ಇದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವರೇನು ಪೂರ್ವ ನಿಯೋಜಿತವಾಗಿ ಏನು ವಿದೇಶಕ್ಕೆ ಹೋಗಿದ್ದಿರ್ಬೋದು, ಪ್ರಕರಣ ದಾಖಲಾದ್ಮೇಲೆ ಅವ್ರು ಕೊಟ್ಟ ನೋಟಿಸ್ ಇರ್ಬೋದು, ಅದಕ್ಕೆ ಅವ್ರು ಉತ್ತರ ಕೊಟ್ಟಿದ್ದು ಏಳು ದಿನದೊಳಗೆ ಬರ್ತೀನಿ ಅಂತ, ಆಮೇಲೆ ಬರ್ದೇ ಇದ್ದಿದ್ದು, ಸುಮಾರು ಮೂವತ್ನಾಲ್ಕು ಮೂವತ್ತೈದು ದಿನ ವಿದೇಶದಲ್ಲೇ ಉಳಿದಿದ್ದು, ಯಾವ ಕಾರಣಕ್ಕಾಗಿ ಎಲ್ಲಾ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಇದ್ರೂ ಕೂಡ ಬರ್ದೇ ಇದ್ದಿದ್ದು. ಸೊ ಹೀಗೆ ಹಲವು ಆಯಾಮದಲ್ಲಿ ತನಿಖೆಯನ್ನ ಮಾಡಿದ್ರೆ, ಮತ್ತೊಂದು ಕಡೆ ಏನು ಈಗಾಗಲೇ ವೈರಲ್ ಆಗಿರುವಂತಹ ವಿಡಿಯೋಗಳೇನಿದೆ, ಆ ವಿಡಿಯೋಗಳನ್ನ ಇಟ್ಕೊಂಡು ಅಲ್ಲಿರುವಂತವ್ರ ಯಾರ್ಯಾರ ಪರಿಚಯ ನಿಮ್ಗಿದೆ, ಹೇಗ್ ಪರಿಚಯ, ಯಾವ ಕಾರಣಕ್ಕಾಗಿ ಪರಿಚಯ, ಹೀಗೆ ಹಲವು ಆಯಾಮಗಳಲ್ಲಿ ಅವ್ರನ್ನ ವಿಚಾರಣೆಯನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಯಾವ್ದು ಕೂಡ ಸರಿಯಾದ ರೀತಿಯಲ್ಲಿ ಸ್ಪಷ್ಟವಾಗಿ ಅವರು ತನಿಖೆಗೆ ಸಹಕಾರವನ್ನ ಕೊಡ್ತಾ ಇಲ್ಲ ಅನ್ನೋ ಮಾಹಿತಿ ಮೂಲಗಳ ಪ್ರಕಾರ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಆರು ದಿನಗಳ ಐದು ದಿನ, ಇವತ್ತು ಸೇರಿದಾಗ ಆರು ದಿನಗಳ ಕಾಲ ಸಮಯಾವಕಾಶ ಇದೆ. ಸೊ ಇವತ್ತು ಇದೇ ರೀತಿ ಆದ್ರೆ ಇನ್ನೂ ಐದು ದಿನ ಇರುತ್ತೆ. ಐದು ದಿನದಲ್ಲೂ ಕೂಡ ಪೊಲೀಸರು ಆತನನ್ನು ವಿಚಾರಣೆಯನ್ನ ಮಾಡ್ತಾನೆ ಇರ್ತಾರೆ ಎಸ್ ಐ ಟಿ ಅಧಿಕಾರಿಗಳು. ಸೊ ಐದು ದಿನದಲ್ಲೂ ಇದೇ ರೀತಿಯಾಗಿ ರೆಸ್ಪಾಂಡ್ ಇದ್ದಿದ್ದೆ ಆದಲ್ಲಿ ಮತ್ತೆ ಆತನನ್ನ ಕೋರ್ಟ್ಗೆ ಹಾಜರುಪಡಿಸಿ ಆತ ಯಾವುದೇ ರೀತಿಯಾಗಿ ಹೇಳಿಕೆಗಳನ್ನು ಕೊಟ್ಟಿಲ್ಲ ಮತ್ತು ತನಿಖೆಗೆ ಸಹಕಾರವನ್ನ ನೀಡಿಲ್ಲ ಅಂತೇಳಿ ಪುನಃ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡು ಮತ್ತೆ ವಿಚಾರಣೆಯನ್ನ ನಡೆಸುವಂತದ್ದು ನೀತಿ.
ಓಕೆ, thank you Santosh ತಮ್ಮ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಯಾವುದೇ ರೀತಿಯಾಗಿ ತನಿಖೆಯನ್ನ ನಡೆಸ್ತಾ ಇದ್ರು ಕೂಡ ಸಹಕಾರ ಕೊಡ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆಯಿಂದ ತನಿಖೆ ಶುರು ಆಗಿರೋದು. ಇಲ್ಲಿವರೆಗೂ ಕೇಳಿರುವಂತ ಪ್ರಶ್ನೆಗೆ ನಂಗೆ ಗೊತ್ತಿಲ್ಲ, ನಮ್ಮ ವಕೀಲರನ್ನ ಕೇಳಿ ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ. ಈಗ ಆರು ದಿನ ಕಸ್ಟಡಿ ಕೊಟ್ಟಿದ್ದಾರೆ. ಹಿಂಗೆ ರಿಪ್ಲೈ ಅನ್ನ ಕೊಡ್ತಾ ಇದ್ರೆ ಮತ್ತೆ ತನಿಖೆ ಮಾಡಬೇಕು, ಇನ್ನು ತನಿಖೆ ಪೂರ್ಣಗೊಂಡಿಲ್ಲ, ನಮಗೆ ಯಾವುದೇ ರೀತಿಯಾದಂಥ ಸಹಕಾರವನ್ನ ಕೊಡ್ತಾ ಇಲ್ಲ, ಹೀಗೆ ಆದ್ರೆ ತನಿಖೆ ನಡೆಸೋದು ಕಷ್ಟ ಆಗತ್ತೆ ಅಂತ ಮತ್ತೆ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಇದೆ. ಆಗ ಮತ್ತೊಂದಷ್ಟು ದಿನ ಎಸ್ ಐ ಟಿ ವಶದಲ್ಲೇ ಇರಬೇಕಾದಂತ ಅನಿವಾರ್ಯತೆ ಇರುತ್ತೆ.